Karnataka ರಾಜ್ಯದಾಗ ಜೆ ಡಿ ಎಸ್ ಪಕ್ಷ ಈಗ ಏಕಾಂಗಿ ರೀ. ಯಾಕೋ ಕಾಕ ಅನ್ನಾಕತ್ತಿರ್ಬೇಕು ನೀವು, ಜೆ ಡಿ ಎಸ್ ಯಾಕೆ ಏಕಾಂಗಿ, ಅದ್ರಾಗೇನು ಯಾರು ಜನ ಇಲ್ಲ ಏನಂತ ಹೇಳಿ. ಆದ್ರೆ ಭಾರತೀಯ ಜನತಾ ಪಕ್ಷದ ಜೊತೆ ಇದೇ ಎಚ್ ಡಿ ಕುಮಾರಸ್ವಾಮಿ ಮತ್ತು ಎಚ್ ಡಿ ದೇವೇಗೌಡರು ಶಾಮೀಲಾಗಿ ಕೈ ಜೋಡಿದ ತಕ್ಷಣ ಭುಗಿಲದ್ದ ಅಸಮಾಧಾನ ಆಗಿ ಎಲ್ಲರೂ ಲಕ್ಷಾಂತರ ಜನ ರಾಜೀನಾಮೆ ಕೊಟ್ಕೊಟ್ಟು ಹೊರಗೆ ಬರಾಕತ್ತಾರ. ಇನ್ನು ಅಪ್ಪ ಮಕ್ಕಳ ಪಕ್ಷ ಅಷ್ಟ ಉಳಿತೈತಿ ಅಂಬಲ್ರಿ. ಯಾವಾಗಲ ಜಾತ್ಯತೀತ ಪಕ್ಷ, ಸೆಕ್ಯುಲರ್ ಪಕ್ಷ ಅಂತೇಳಿ ಐವತ್ತು ಅರವತ್ತು ಸೀಟ್ ತೆಗೆದುಕೊಂಡು ಇದೇ ಅಲ್ಪಸಂಖ್ಯಾತ ಮತ್ತು ಒ ಬಿ ಸಿ ಜನರದ ಓಟು ತೆಗೆದುಕೊಂಡು ಅಧಿಕಾರದ ಗದ್ದುಗೆ ಮೂರು ಸಾರಿ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿಯವರು ಎಂಥ ನಿರ್ಣಯ ತಗೊಂಡ್ರಿ ಯಪ್ಪ. ಎಚ್ ಡಿ ದೇವೇಗೌಡ್ರೆ ಎಂತೆಂಥ ತೀರ್ಮಾನಗಳು ತಗೊಳಕತ್ತೀರಿ ಅಂದ್ರೆ ನಿಮಗೆ ಅಧಿಕಾರದ ಆಸೆ ಮಾತ್ರ ಅನ್ನೋದು ಇವತ್ತು ಎಲ್ಲ ಜನರಿಗೆ ಗೊತ್ತಾಗತೈತಿ. ಭುಗಿಲದ್ದ ಅಸಮಾಧಾನ ಇವತ್ತು ಚಾಮರಾಜಪೇಟೆಯಿಂದ ಇವತ್ತು ಚಾಮರಾಜನಗರ, ಮೈಸೂರದಿಂದ ಬೀದರ್ವರೆಗೆ ಎಂತೆಂಥ ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರಿದ್ದರು, ಎಲ್ಲರೂ ಹೊರಗೆ ಬರಾಕತ್ತಾರ. ಹಂಗಾದ್ರೆ ಮುಂದಿನ ನಿಮ್ಮ ಭವಿಷ್ಯ ನಾಲ್ಕು ಸೀಟ್ ಕೇಳಾಕತ್ತೀರಿ, ನಾಲ್ಕು ಎಂ ಪಿ ಬರುದಿಲ್ಲ ಅಂದಂಗಾತು. ಇನ್ನು ಹತ್ತೊಂಬತ್ತು ಬಂದಿದ್ರಿ, ಎಲ್ಲೋ ಅಲ್ಪ ಸ್ವಲ್ಪ ಅಲ್ಪಸಂಖ್ಯಾತರು ಓಟ್ ಹಾಕಿದ್ರ ಅಂತೆ ಹತ್ತೊಂಬತ್ತು ಬಂದಿದ್ರು. ಇನ್ನು ಮುಂದೆ ಎಲ್ಲಾರೇ ಇಪ್ಪತ್ತೆಂಟಕ್ಕೆ ನೀವು ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಿಮಗೆ ಎರಡು ಸೀಟ್ ಮಾತ್ರ ಬರ್ತಾವ ಅನ್ನೋದು ಇದ ಕಡಕ ಕಾಕ ಹೇಳ್ತಾನೆ. ಜಾತ್ಯತೀತ ಪಕ್ಷ ಕುಮಾರಸ್ವಾಮಿ ಅವರ ಮೇಲೆ ಇದೇ ಅಲ್ಪಸಂಖ್ಯಾತರು ಅವಲಂಬಿತರಾಗಿದ್ದರು, ಅಲ್ಪಸಂಖ್ಯಾತರು ಭರವಸೆ ಇಟ್ಟಿದ್ದರು. ಎಚ್ ಡಿ ದೇವೇಗೌಡರ ಮೇಲೇನೂ ಸಹಿತ ಅಲ್ಪಸಂಖ್ಯಾತರು ಬಹಳ ನಂಬಿಕೆ ಇಟ್ಟಿದ್ರು. ಆದರೆ ಇವತ್ತು ನೋಡಾಕತ್ತಿರಲ್ಲ, ಎಲ್ಲರೂ ರಾಜೀನಾಮೆ ಕೊಟ್ಕೊಂಡು ಹೊರಗೆ ಬೀಳಾಕತ್ತಾರ. ಯಾಕೆ ತೀರ್ಮಾನ ತಗೊಂಡ್ರಿ ಎಚ್ ಡಿ ಕುಮಾರಸ್ವಾಮಿ ದೇವೇಗೌಡ್ರೆ? ಒಂದು ಕೋಮುವಾದಿ ಪಕ್ಷ ಅಂತ ಹೇಳ್ತಿದ್ರಿ, ಇದೇ ಆರ್ ಎಸ್ ಎಸ್ ಸಿದ್ಧಾಂತದ ವಿರೋಧ ಮಾತಾಡ್ತಿದ್ರಿ. ಇದು ಭಾರತ ದೇಶದಲ್ಲಿ ಕೋಮು ಘರ್ಷಣೆ ಉಲ್ಬಣ ಮಾಡುವಂಥ ಇದೇ ಭಾರತೀಯ ಜನತಾ ಪಕ್ಷಕ್ಕೆ ನಾವು ಯಾವಾಗಲೂ ಬೆಂಬಲ ಕೊಡೋದಿಲ್ಲ ಅಂತ ಹೇಳಿದಾಗ ಇದೇ ಭಾರತೀಯ ಜನತಾ ಪಕ್ಷದ ಬೆಂಬಲದೊಂದಿಗೆ ಒಮ್ಮೆ ಮುಖ್ಯಮಂತ್ರಿ ಆದರೆ ಅವರಿಗೆ ಅಧಿಕಾರ ಕೊಡಲಿಲ್ಲ, ಅಲ್ಲಿಯೂ ಸಹಿತ ವಂಚನೆ ಆದಮೇಲೆ ಮತ್ತೆ ಹೊರಗೆ ಮತ್ತು ಚುನಾವಣೆಗೆ ಬಂದ್ರಿ, ಸೋತ ಸುಣ್ಣ ಆದ್ರಿ, ಮತ್ತೆ ಅಧಿಕಾರಕ್ಕೆ ಭಾರತೀಯ ಜನತಾ ಪಕ್ಷ ಬಂತು. ಆವಾಗ ಈಗ ಅವರ ಮನೆಗೆ ಹೊಂಟೇರಿ, ಅವರಿಗೆ ಸತ್ಕಾರ ಮಾಡಾಕತ್ತೀರಿ, ಅವರಿಗೆ ಶಾಲು ಹೊಸಾಕತ್ತೀರಿ. ಹಂಗಾದ್ರೆ ನಿಮ್ಮ ಎಲ್ಲಿ ಹೋಯ್ತು ನಿಮ್ಮ ಸೆಕ್ಯುಲರ್ ಮತ್ತು ಜಾತ್ಯತೀತತೆ? ಇದು ಎಕ್ಸ್ ಪ್ರಶ್ನೆ ಕೇಳಾಕತ್ತಾರೆ ಇವತ್ತು ಜಾ ಜಾತ್ಯತೀತ ಜನತಾದಳದವರಿಗೆ. ಯಾವ ನಿರ್ಣಯಗಳನ್ನು ನೀವು ಮನೆಯಲ್ಲಿ ತೆಗೆದುಕೊಂಡ್ರೆ ಇಡೀ ಏಳು ಕೋಟಿ ಜನಸಂಖ್ಯೆ ಕರ್ನಾಟಕ ರಾಜ್ಯದ ಜಾತ್ಯತೀತ ಜನತಾದಳದ ಮೇಲೆ, ಕುಮಾರಸ್ವಾಮಿ ಮೇಲೆ ಇದ್ದಂಥ ಅಪಾರವಾದ ಪ್ರೀತಿಯನ್ನು ಹೆಂಗೆ ಕಳ್ಕೊಳತ್ತೀರಿ ಅನ್ನೋದು ಇದೊಂದು ನಿದರ್ಶನ. ಇವತ್ತು ಯಾವ ಪರಿಸ್ಥಿತಿ ನಿರ್ಮಾಣ ಆಗೈತಿ ಜಾತ್ಯತೀತ ಜನತಾದಳ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಇದು ಜಾತ್ಯತೀತ ಜನತಾದಳ ಈ ನಿರ್ಣಯ ತೆಗೆದುಕೊಂಡ ಮೇಲೆ ಕಾಂಗ್ರೆಸ್ಗೆ ಭಾರಿ ಲಾಭ ಆಗತೈತಿ. ಯಾಕಂದ್ರೆ ಜಾತ್ಯತೀತ ಜನತಾದಳದಲ್ಲಿ ಇದ್ದಂಥ ಅಲ್ಪಸಂಖ್ಯಾತರು ಯಾವುದೇ ಕಾರಣಕ್ಕೆ ಬಿ ಜೆ ಪಿಗೆ ಹೋಗುವುದಿಲ್ಲ, ಇದನ್ನು ಕಾಂಗ್ರೆಸ್ದಾಗ ನೇರವಾಗಿ ಹೋಗ್ತಾರ, ಮತ್ತೆ ಕಾಂಗ್ರೆಸ್ ಭದ್ರ ಬುನಾದಿ ಆಗತೈತಿ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಥೈ ಥೈ ಕುಣಿತಾರ. ನಮ್ಮ ಬ್ರದರ್ ಅಂದಾರಲ್ಲ, ಇನ್ನು ಮತ್ತೂ ಬ್ರದರ್ಗಳು ಹೆಚ್ಚಾದ್ರಂದ್ರೆ ಮತ್ತು ಕಾಂಗ್ರೆಸ್ ಗಟ್ಟಿ ಆಗೋದು. ಇಪ್ಪತ್ತೆಂಟು ಲೋಕಸಭಾದಾಗ ನಗಾರಿ ಬಾರಿಸ್ತೈತಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಜಾತ್ಯತೀತ ಜನತಾದಳದ ನಿಲುವು ಯಾಕೆ ತಗೊಂಡ್ರು, ಇದು ತಪ್ಪೋ ಸರಿನೋ ನನ್ನ ಕಮೆಂಟ್ ಬಾಕ್ಸ್ನಾಗ ನೀವು ಅನಿಸಿಕೆ ಹಾಕಿರಿ. ಹಂಗಾದ್ರೆ ಕಡಕ ಕಾಕ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತಾನೆ. ನಮಸ್ಕಾರ.